ಯಾರ್ಯಾರು ಏನೇನು ಮಾತಾಡಿದ್ರು ಅನ್ನೋದು ಆಡಿಯೋ ವಿಡಿಯೋದಲ್ಲಿ ಇರುತ್ತೆ. ನಾವು ಕಾಂಗ್ರೆಸ್ ಅಂಬೇಡ್ಕರ್ ಅವರಿಗೆ ಮಾಡಿದ ಅಪಮಾನದ ಬಗ್ಗೆ ಪ್ರಸ್ತಾಪ ಮಾಡಿದ್ದೀನಿ, ನಾನು ಪ್ರಸ್ತಾಪ ಮಾಡಿದ್ದೀನಿ.
ಸುಮ್ಮಿರಿ.
ಅವರಿಗೆ ಯಾವ್ಯಾವ ರೀತಿ ಅನ್ಯಾಯ ಮಾಡ್ತು ಅನ್ನೋದನ್ನು ಹೇಳಿದ್ದೇನೆ, ಸೋಲ್ಸಿದ ಬಗ್ಗೆ ಹೇಳಿದ್ದೀನಿ, ಸತ್ತಾಗ ಅಪಮಾನ ಮಾಡಿದ್ದ ಬಗ್ಗೆ ಹೇಳಿದ್ದೀನಿ, ಆರು ಮೂರಡಿ ಜಾಗ ಕೊಡದೇ ಇದ್ರ ಬಗ್ಗೆ, ದೆಹಲಿನಲ್ಲಿ ಜಾಗ ಕೊಡದೇ ಇದ್ರ ಬಗ್ಗೆ ಹೇಳಿದ್ದೀನಿ, ಸ್ಮಾರಕ ಕಟ್ಟದೇ ಇರೋದ್ರ ಬಗ್ಗೆ ಹೇಳಿದ್ದೀನಿ, ಭಾರತ ರತ್ನ ಕೊಡದೇ ಇರೋದ್ರ ಬಗ್ಗೆ ಹೇಳಿದ್ದೀನಿ, ನವೆಂಬರ್ ಇಪ್ಪತ್ತಾರನ ಲಾಡೆ ಅಂತ ಹೇಳಿ ಹೇಳಿ ಸಂವಿಧಾನದ ಬಗ್ಗೆ ಗೌರವ ತೋರಿಸದೇ ಇರೋದ್ರ ಬಗ್ಗೆನೂ ನಾನು ಹೇಳಿದ್ದೇನೆ. ಇವತ್ತು ನೀವು ನಾಟಕ ಆಡ್ತಾ ಇದ್ದೀರಿ ಅಂತ ಹೇಳಿದ್ದೇನೆ, ಫ್ರಸ್ಟ್ರೇಟೆಡ್ ಆಗಿದ್ದೀರಿ ಅಂತ ಹೇಳಿದ್ದೀನಿ. ಅವರು ಅವರವರ ಭಾವ ಭಾವನೆಗೆ ತಕ್ಕಂತೆ ಭಾವಿಸಿದರೆ ಅದಕ್ಕೆ ನಾನು ಹೊಣೆಗಾರ ಅಲ್ಲ. ಯಾವುದು ರೆಕಾರ್ಡಲ್ಲಿದೆ, ಆನ್ ರೆಕಾರ್ಡಲ್ಲಿದೆ, ತೋರಿಸ್ಲಿ. ತೋರಿಸಿದ್ಮೇಲೆ ನಾನು ಪ್ರತಿಕ್ರಿಯೆ
ಸಭಾಪತಿಗಳು ನಿಮ್ಮಿಂದ ಏನಾದ್ರು ಸ್ಪಷ್ಟನೆ ಕೇಳಿದ್ರ ಅಂತ?
ಇಲ್ಲ ಇಲ್ಲ, ಕೇಳಿಲ್ಲ. ನಾನು ಕೇಳಿದ್ರೆ ನಾನು ಹೇಳ್ತೀನಿ. ನಾನೇ ನಾನು ಈಗ ಇರೋದನ್ನ ಮಾತ್ರ ನಾನು ಹೇಳಬಲ್ಲೆ. ಇಲ್ಲದೆ ಇರೋದನ್ನ ಕಲ್ಪನೆ ಮಾಡ್ಕೊಂಡ್ರೆ ಅವ್ರವ್ರ ಭಾವನೆಗೆ ತಕ್ಕಂತೆ ಮಾತಾಡಿದ್ರೆ ನಾನು ಹೆಂಗೆ ಉತ್ತರ ಕೊಡೋಕ್ಕಾಗತ್ತೆ? ಈಗ ನಿಮ್ಮ ಮನಸ್ಸಿನಲ್ಲಿ ಒಂದು ಭಾವನೆ ಇದೆ, ನೀವು ಅದಕ್ಕೆ ಉತ್ತ ಪ್ರಶ್ನೆ ಕೇಳಿದ್ರೆ ನಾನೇನು ಹೇಳಲಿ? ನನ್ನ ಮನಸ್ಸಲ್ಲಿ ಏನಿದೆ ಅದನ್ನು ನಾನು ಹೇಳಬಲ್ಲೆ, ಇನ್ನೊಬ್ಬರು ನಾನೇನು ಹೇಳಿದ್ದೀನಿ ಅದನ್ನು ಹೇಳಬಲ್ಲೆ.
ಸಿ ಎಂ ಸಿ ಎಂ ಅವರು ಕ್ರಿಮಿನಲ್ ಅಫೆನ್ಸ್ ಅಂತ ಹೇಳಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳು ಅಷ್ಟು ನಾನು ಕಾನೂನು ತಜ್ಞ ಅಲ್ಲ. ನೀ ಈಗೇನಿದೆ, ಈಗ ನಿಮ್ಗೆ ಆಡಿಯೋ ವಿಡಿಯೋ ವಿಜುವಲ್ಸ್ ಇರಬೇಕು, ಚೆಕ್ ಮಾಡಲಿ. ಚೆಕ್ ಮಾಡಿದಾಗ ಗೊತ್ತಾಗತ್ತೆ ಯಾವುದು ಕ್ರಿಮಿನಲ್ ಅಫೆನ್ಸ್ ಅಂತ. ಅವರಷ್ಟು ಚೆನ್ನಾಗಿ ನನಗೆ ಗೊತ್ತಿರೋ ಸಂಗತಿ ಅಲ್ಲ.
ಈಗ ಸಭಾಪತಿಗಳು ಏನೇ ರೂಲಿಂಗ್ ಕೊಟ್ಟರು ತಾವು ಅದನ್ನ ಫೇಸ್ ಮಾಡ್ತೀರಾ?
ನಿಮ್ಗೆ ನಿಮ್ಗೆ ಅವ್ರಿಗೆ ಏನು ನೋಡಿ, ನೀವೇನಂದ್ರೆ ಹೈಪೋಥೆಟಿಕಲ್ ಪ್ರಶ್ನೆ ನಿಮ್ಮ ಮಟ್ಟಿಗೆ ಸರಿ ಇರ್ಬೋದು.
ಸರ್, ಅಲ್ಲ, ಅವ್ರು ವಜಾ ಮಾಡ್ಬೇಕು ಅಂತ ಕೂತಿದ್ದಾರೆ ಸಭಾಪತಿಗಳಿಗೆ. ನಿಮ್ಮನ್ನು ವಜಾ ಮಾಡಬೇಕು.
ನೋಡಿ, ಈ ದೇಶದಲ್ಲಿ ಸಂವಿಧಾನ ಇದೆ, ವಿಧಾನ ಮಂಡಲದ ನಿಯಮಾವಳಿಗಳಿದಾವೆ. ಸಂವಿಧಾನ ನಿಯಮಾವಳಿಗಳನ್ನು ಮೀರಿದ್ರೆ ಅವ್ರು ಸಂವಿಧಾನ ವಿರೋಧಿಗಳು ಮಾತ್ರ ಹಾಗೆ ಮೀರೋಕ್ ಸಾಧ್ಯ.
ಅಲ್ಲ ಸರ್, ಈಗ ಇಷ್ಟೊತ್ತಾಗ್ತಾ ಇಷ್ಟೆಲ್ಲ ಚರ್ಚೆ ಆಗ್ತಾ ಇದ್ರು ಸಭಾಪತಿಗಳು ಯಾಕೆ ನಿಮ್ಮನ್ನು ಕರ್ಸಿಲ್ಲ? ಅಥವಾ ನಿಮ್ಮವ್ರು ಯಾರು ಯಾಕೆ ಸಭಾಪತಿ ಭೇಟಿ ಮಾಡಿರ್ತಾರೆ?
ಕರೆದ್ರೆ ಭೇಟಿ, ಅಂಥದ್ದೇನಾರು ಕರೆದ್ರೆ ಭೇಟಿ ಮಾಡ್ತೀವಿ, ಒಳ್ಳೆ ಕಥೆ ಆಯ್ತಲ್ಲ. ನಮ್ಮ ಈ ಅವ್ರು ಸಭಾಪತಿ ಆಗ್ಬೇಕಾದ್ರೆ ವಿಧಾನ ಪರಿಷತ್ನ ಎಲ್ಲರೂ ಸೇರಿಯೂ ಸಭಾಪತಿ ಮಾಡಿ.
ಸರ್, ಈಗ ನಿಮ್ಮ ಕಾನ್ಶಿಯಸ್ ಪ್ರಕಾರ ನೀವು ಅದನ್ನ ಹೇಳಿಲ್ಲ.
ನಾನು ಅವರಿಗಂತೂ ಹೇಳೇ ಇಲ್ಲ. ಯಾಕೆ ಅವರ ನನಗೆ ಅಂತ ಅನ್ಕೊಂಡ್ರೋ ಗೊತ್ತಿಲ್ಲ ನನಗೆ.
ಅಲ್ಲ, ಆ ರೀತಿ ಪದ ಬಳಕೆ ಮಾಡಿದೀರಾ?
ಅಲ್ಲಲ್ಲ ಸರ್,
ಆ ಥರ ಪದ ಬ- ಅಲ್ಲ, ಆ ಥರದ ಪದ ಬಳಕೆ ಮಾಡಿದ್ರೆ ನೀವು ಇಷ್ಟೊತ್ತಿಗೆ ಊರಿಗೆಲ್ಲ ತೋರಿಸ್ತಿರ್ಲಿಲ್ವಾ? ನೀವೇ ಸುಮ್ಮನಿದ್ದೀರಿ ಅಂದ್ರೆ ಈಗ-
ಅಲ್ಲ, ಅವ್ರು ಅನ್ಕೊಂಡ್ರಿ ಅಂತ ಹೇಳ್ತಿದ್ದೀರಿ, ಅವ್ ಅಂದ್ರೆ ಅಂದ್ರೆ ಹೇಳಿದೀರಾ ಅಂತ ಅರ್ಥನ?
ಅಲ್ಲ, ನೀವೇನಂದ್ರೆ ನೋಡಿ, ಎಲ್ಲ ಕ- ಕಲ್ಪನೆ ಮಾಡ್ಕೊಂಡು ಪ್ರಶ್ನೆ ಕೇಳೋದು ಪತ್ರಕರ್ತರಿಗೆ ಸ್ವಾಭಾವಿಕವಾಗಿರೋ ಗುಣ.
ಅಲ್ಲ, ನೀವೇ ಹೇಳಿದ್ದು.
ಆದ್ರೆ ಉತ್ತರಿಸಬೇಕಾಗಿಲ್ಲ.
ನಾನು ಹೇಳಿದ್ದೀನಿ, ಅವ್ರು ಅನ್ಕೊಂಡ್ರಿ ಅವ್ರವ್ರ ಭಕ್ತಿ, ಅವ್ರವ್ರ ಭಾವ ಅಂತ ಹೇಳಿದ್ರಿ.
ನಾನು ಹೇಳೋದೇನು ನೋಡಿ, ವಿ- ಈಗ ವಿಜುವಲ್ಸ್ ಅವರು ಅವರು ಆರೋಪ ಮಾಡ್ತಿರೋದಿಲ್ಲಿ ವಿಧಾನ ಮ- ಪರಿಷತ್ತಿನ ಸಭಾಂಗಣದಲ್ಲಿ ಅಂತ.
ಆ ರೀತಿ ಬೇರೆಯವ್ರಿಗೆ ಹೇಳಿದ್ದೀರಾ?
ಅಲ್ಲಿ ವಿಜುವಲ್ಸ್ ಇರ್ತವೋ ಇಲ್ವೋ, ಆಡಿಯೋ ಇರುತ್ತೋ ಇಲ್ವೋ, you have to check it.
Sir, ಹೋರಾಟ ಮಾಡಬೇಕು, ರಾಜ್ಯಾದ್ಯಂತ ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಮಾಡಬೇಕು ಅನ್ನೋ ಪ್ರಯತ್ನಗಳಾಗ್ತಿದೆ.
ಹಾ, ಮಾಡ್ಲಿ, ಯಾರು ಬೇಡ ಅಂತಾರೆ? ಪ್ರಜಾಪ್ರಭುತ್ವದಲ್ಲಿ ಎಲ್ರಿಗೂ ಅವ್ರದೇ ಸ್ವತಂತ್ರ ಇದೆಯಲ್ಲ, ಮಾಡ್ಲಿ.
ಹೋರಾಟಕ್ಕೆ ಸಿದ್ಧ ಇದ್ದೀರಿ?